ನಮಸ್ಕಾರ, Karnaataka.inಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. ಇನ್ನೇನು ಏಷ್ಯಾ ಕಪ್ ಶುರುವಾಗ್ತಾ ಇದೆ T20. ಈಗಾಗಲೇ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ ಎಲ್ಲ ಟೀಮನ್ನು ಅನೌನ್ಸ್ ಮಾಡಿದೆ. ಆದರೆ Team India ಗೆ ಇನ್ನೂ ಕೂಡ ಏನು 15 ಜನರ ಆಟಗಾರರ ಒಂದು ತಂಡವನ್ನು ಪ್ರಕಟ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಒಂದು ರೀತಿಯಲ್ಲಿ ಟಫ್ ಕಾಂಪಿಟೇಷನ್ ಇದೆ ಟೀಮಲ್ಲಿ. ಹಾಗಾಗಿ ಎಲ್ಲೋ ಒಂದು ಕಡೆ Team India ಗೆ BCCIಗೆ ಸೆಲೆಕ್ಟ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಆಟಗಾರರನ್ನ ಏಷ್ಯಾ ಕಪ್ಗೆ. ಹೀಗಿರ್ಬೇಕಾದ್ರೆ ಈಗ ಒಂದು ಇಂಪಾರ್ಟೆಂಟ್ ನ್ಯೂಸ್ ಹೊರಗೆ ಬಿದ್ದಿದೆ. ಏನು ಪ್ರತಿಷ್ಠಿತ ಕ್ರಿಕ್ಸ್ ಬಜ್ ಅವರು ಒಂದು ನ್ಯೂಸನ್ನು ಮಾಡಿದ್ದಾರೆ. ಆ ನ್ಯೂಸ್ ಪ್ರಕಾರ ಇಬ್ಬರು ಸ್ಟಾರ್ ಪ್ಲೇಯರ್ಗಳಿಗೆ ಏಷ್ಯಾ ಕಪ್ನಲ್ಲಿ ಅವಕಾಶ ಸಿಗೋದು, ಸ್ಥಾನ ಸಿಗೋದು ಬಹುತೇಕ ತಪ್ಪು ಹೋಗಲಿದೆ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಹೌದು, ಕ್ರಿಕ್ ಬಜ್ ಪ್ರಕಾರ Mohammad Siraj ಮತ್ತೆ Shubman Gill ಅವರು ಏಷ್ಯಾ ಕಪ್ಗೆ ಸೆಲೆಕ್ಟ್ ಆಗೋದು ಅನುಮಾನ ಅಂತ ಹೇಳಲಾಗ್ತದೆ. ನಿಮ್ಗೆಲ್ಲರಿಗೂ ಗೊತ್ತೇ ಇದೆ, ಇಂಗ್ಲೆಂಡ್ ವಿರುದ್ಧದ ಸರಣಿಯಲ್ಲಿ ಅದ್ಭುತವಾದ ಬೌಲಿಂಗ್ ಪ್ರದರ್ಶನದಿಂದ ಸಿರಾಜ್ ಮ್ಯಾಚ್ ಅನ್ನ ಗೆಲ್ಸ್ಕೊಂಡಿದ್ರು. ಈ ಕಡೆ Shubman Gill ಕೂಡ ಅದ್ಭುತವಾದ ತಮ್ಮ ಬ್ಯಾಟಿಂಗ್ ಮತ್ತು ಕ್ಯಾಪ್ಟನ್ಸಿ ಇಂದಾಗಿ ಸರಣಿಯನ್ನ ಡ್ರಾ ಮಾಡಿಕೊಂಡು ಒಂದು ರೀತಿಯಲ್ಲಿ ಮ್ಯಾಚ್ ಅನ್ನ ಗೆಲ್ಲಿಸ್ಕೊಂಡು ಬಂದಿದ್ರು. ಹೀಗಿರ್ಬೇಕಾದ್ರೆ ಇದೀಗ ಏಷ್ಯಾ ಕಪ್ಗೆ ಇವರಿಬ್ರು ಮಿಸ್ ಆಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಏನು Shubman Gill ಅವರ ಒಂದು ಸ್ಥಾನಕ್ಕೆ ಈಗ ಓಪನರ್ ಆಗಿ ಅಭಿಷೇಕ್ ಶರ್ಮಾ ಮತ್ತು ಸಂಜು ಸ್ಯಾಮ್ಸನ್ ಅವ್ರನ್ನ ಪ್ಲೇಯಿಂಗ್ 11 ಅಲ್ಲಿ ಆಡಿಸಿ ಅವ್ರನ್ನ ಓಪನಿಂಗ್ ಅಲ್ಲಿ ಆಡಿಸ್ಬೇಕು ಅನ್ನೋ ಒಂದು ಪ್ಲಾನ್ ಅಲ್ಲಿ BCCI ಇದೆಯಂತೆ. ಯಾಕಂತ ಹೇಳಿದ್ರೆ ಸೌತ್ ಆಫ್ರಿಕಾ ಸರಣಿಯಲ್ಲಿ ಅಭಿಷೇಕ್ ಶರ್ಮಾ ಮತ್ತೆ ಸಂಜು ಸ್ಯಾಮ್ಸನ್ ಅವರ ಪಾರ್ಟ್ನರ್ಶಿಪ್ ಒಂದು ಅದ್ಭುತವಾಗಿತ್ತು. T20ಯಲ್ಲಿ ಒಂದೊಳ್ಳೆ ಓಪನಿಂಗ್ ಸಿಗಿತ್ತು. ಹಾಗಾಗಿ ಅವರಿಬ್ಬರನ್ನ ಓಪನರ್ ಆಗಿ ಕಳಿಸಬೇಕಾದ ಪರಿಸ್ಥಿತಿ ಬರಬೇಕಾಗುತ್ತೆ. ಹಾಗಾಗಿನೇ Shubman Gill ಅವರನ್ನ ಇಲ್ಲಿ ಡ್ರಾಪ್ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಓಪನರ್ ಆಗಿ ಸೆಕೆಂಡ್ ಆಪ್ಷನ್ ಆಗಿ ಯಶಸ್ವಿ ಜೈಸ್ವಾಲ್ ಅವ್ರನ್ನ ಇಟ್ಕೊಳ್ಳೋದಕ್ಕೆ BCCI plan ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ Shubman Gill ಅವ್ರಿಗೆ ಏಷ್ಯಾ ಕಪ್ ಟೀಮ್ ಸ್ಕ್ವಾಡ್ ಅಲ್ಲಿ ಸ್ಥಾನ ಸಿಗೋದು ಡೌಟ್ ಅಂತ ಹೇಳಲಾಗ್ತಿದೆ. ಇನ್ನು Mohammad Siraj ಬಗ್ಗೆ ಹೇಳಕ್ ಹೋದ್ರೆ, Mohammad Siraj ಬದಲಿಗೆ ಇಲ್ಲಿ ಹರ್ಷಿತ್ ರಾಣಾ ಮತ್ತೆ ನಮ್ಮ ಕನ್ನಡಿಗ ಪ್ರಸಿದ್ಧ ಕೃಷ್ಣ ಅವರಿಗೆ ಸ್ಥಾನ ಸಿಗೋ ಸಾಧ್ಯತೆಗಳು ಇದೆ ಅಂತ ಹೇಳಲಾಗ್ತಿದೆ. ಹಾಗಾಗಿನೇ ಮೊಹಮ್ಮದ್ ಸಿರಾಜಿಗೆ ಏನು ಏಷ್ಯಾ ಕಪ್ ಟೀಮ್ ಅಲ್ಲಿ ಸ್ಥಾನ ಸಿಗೋದು ಡೌಟ್ ಅಂತ ಹೇಳಲಾಗ್ತಿದೆ. ಇನ್ನು ಇದ್ರ ಜೊತೆಯಲ್ಲಿ ಈ ಸತಿ IPL season ನಲ್ಲಿ ರನ್ನರ್ ಅಪ್ ಟೀಮ್ನ ಕ್ಯಾಪ್ಟನ್ ಆದಂತಹ Shreyas Iyer ಅವ್ರಿಗೂ ಸಹ ಮಿಡಲ್ ಆರ್ಡರ್ ಒಂದು ದೃಷ್ಟಿಯಲ್ಲಿ ಇಟ್ಕೊಂಡು Shreyas Iyer ಅವ್ರನ್ನ ಆಯ್ಕೆ ಮಾಡೋ ಪ್ಲಾನ್ ಅಲ್ಲಿ BCCI ಇದೆ ಅಂತ ಹೇಳಲಾಗ್ತಾ ಇದೆ. ಇಲ್ಲಿ Rinku Singh ಅವ್ರನ್ನ ತಂಡದಿಂದ ಕೈ ಬಿಟ್ಟು Shreyas Iyer ಅವ್ರನ್ನ ಆಯ್ಕೆ ಮಾಡೋ ಸಾಧ್ಯತೆಗಳು ಇದೆ ಅಂತ ಹೇಳಲಾಗ್ತಿದೆ. ಹತ್ರತ್ರ 1-1.5 ವರ್ಷಗಳಿಂದ Shreyas Iyer ಅವರು Team India ದ T20 squad ಅಲ್ಲಿ ಇರಲಿಲ್ಲ. ಇದೀಗ ಮತ್ತೆ ಕಮ್ಬ್ಯಾಕ್ ಮಾಡ್ತಾ ಇದ್ದಾರೆ ಏಷ್ಯಾ ಕಪ್ ಮೂಲಕ. ಏನು IPL season ಅಲ್ಲಿ ಪಂಜಾಬ್ ತಂಡವನ್ನ ಅದ್ಭುತವಾಗಿ ಕ್ಯಾಪ್ಟನ್ಸಿ ಮಾಡಿ ಅದ್ಭುತವಾಗಿ ರನ್ ಹೊಡೆದು ಒಂದು ರನ್ನರ್ ಅಪ್ ಆಗಿ ಮಾಡಿತ್ತು. ಹಾಗಾಗಿ ಈ ಸತಿ ಮತ್ತೆ ಅವರಿಗೆ T20 squad ಅಲ್ಲಿ ಅವಕಾಶ ಸಿಗೋ ಸಾಧ್ಯತೆಗಳು ಇದೆ ಅನ್ನೋದನ್ನ ಕ್ರಿಕ್ ಬಜ್ ತನ್ನ ನ್ಯೂಸ್ ಅಲ್ಲಿ ಹೇಳ್ಕೊಂಡಿದೆ. ಸದ್ಯ ಇನ್ನು ಟೀಮ್ ಅನೌನ್ಸ್ ಇನ್ನೇನು ಕೆಲವೇ ದಿನಗಳಲ್ಲಿ ಆಗುತ್ತೆ. ಮಾಹಿತಿ ಪ್ರಕಾರ ನಾಳೆ ನಾಡದಲ್ಲಿ Team India ಅನೌನ್ಸ್ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ನೋಡೋಣ ಯಾರ್ಯಾರಿಗೆ ಚಾನ್ಸ್ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಸದ್ಯದ ವರದಿ ಪ್ರಕಾರ Mohammad Siraj ಮತ್ತೆ ಶುಭ್ಮನ್ ಗಿಲ್ಲಿಗೆ ಏಷ್ಯಾ ಕಪ್ನಲ್ಲಿ ಅವಕಾಶ ಸಿಗೋದು ಬಹುತೇಕ ಡೌಟ್ ಅನ್ನೋ ಒಂದು ವರದಿ ಸದ್ಯಕ್ಕೆ ಬರ್ತಾ ಇದೆ. ಇದು ಸದ್ಯದ ಅಪ್ಡೇಟ್. ಮತ್ತಷ್ಟು ಅಪ್ಡೇಟ್ಗಳ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಫಾಲೋ ಮಾಡ್ತಾ ಇರಿ Karnaataka.in.